ಎಲ್ರಿಗೂ ನಮಸ್ಕಾರ. ನಾನು ಕಿರಣ್ ವಿ, ಘಟಕ 20, BMTC, KSRTC and BMTC Employees Union ಅಧ್ಯಕ್ಷರು ಅಂತ ಹೇಳ್ಕೊಳ್ಳುವಂಥ K R Vijay Kumar sir, good morning. ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀರಿ ಅಂತ ಕಾಣಿಸ್ತದೆ. 2-2.5 ಗಂಟೆ ಗ್ಯಾಪಲ್ಲಿ ಎರಡು ವಿಡಿಯೋ ಮಾಡಿದ್ದೀರಿ, ಅದು ರಾಷ್ಟ್ರೀಕೃತ ಚಾನಲಲ್ಲಿ ಕೂತ್ಕೊಂಡು. ತಾವು ಫಿಕ್ಸ್ ಆಗಿದ್ದೀರಿ ಅಂತ ಕಾಣಿಸ್ತದೆ, ಕಿರಣನ ಬೆಳೆಸ್ಬೇಕು ಅಂತ. ಖಂಡಿತ ಸರ್, ನಿಮ್ಮಂಥ ಅವರ ಆರೈಕೆ ಆಶೀರ್ವಾದದಿಂದ, ಹಿರೀಕರ ಆಶೀರ್ವಾದದಿಂದ ನಾನು ಖಂಡಿತ ಬೆಳಿತೀನಿ. ನಿಮ್ಮ ಸಹಕಾರ ಹೀಗೆ ಇರಲಿ ಸರ್. ತಾವೇನು ಮಾತಾಡಿದ್ದೀರಿ ನಿನ್ನೆ ವಿಡಿಯೋದಲ್ಲಿ, ಅದು ತಾವು ಇತಿಹಾಸದ ಬಗ್ಗೆ ಹೇಳ್ತೀರಿ, ಭೂತಕಾಲದ ಬಗ್ಗೆ. ಸರ್, ನಾನು ವರ್ತಮಾನ ಕಾಲದಲ್ಲಿ ಬದುಕ್ತಾ ನಾನು. ಹಿಂದೆ ಇತಿಹಾಸ ತಾವೇನು ಹೇಳಿದ್ರಿ, ಅಲ್ಲಿ ನಡೆದಿರೋದೇ ಒಂದಾದರೆ ತಾವು ಹೇಳಿರೋದೇ ಇನ್ನೊಂದು ಇರ್ತದೆ. ಸೊ ಹಾಗಾಗಿ ತಾವು ಹೇಳೋ ಇತಿಹಾಸದ ಬಗ್ಗೆ ನನಗೆ ನಂಬಿಕೆ ಇಲ್ಲ. ವಿರೋಧಿಸ್ಕೊಂಡು ಬಂದಿದ್ದೀರಿ. 99ರಲ್ಲಿ ನಾನು ಅಲ್ಲಿದ್ದೆ, ಅಲ್ಲಿಂದ ಈಚೆಗೆ ಬಂದೆ, ಅದೇನೇನೋ ಮಾಡಿದೆ ಅಂತ ತಾವು ವಿರೋಧಿಸೋರು ವಿರೋಧಿಸ್ಕೊಂಡು ಅಲ್ಲೇ ಇದ್ದೀರಿ ಸರ್. ಪುಣ್ಯಾತ್ಮ ಅವ್ರು ಬೆಳಿತಾನೆ ಅವರೇ. ಇವತ್ತು ಅವ್ರನ್ನ ನಂಬಿ ನನ್ನಂಥ ಸಕ್ರಿಯ ಕಾರ್ಯಕರ್ತರು ಆ ಸಂಘಟನೆಗೆ ಜಾಯ್ನ್ ಆಯ್ತಾ ಇದ್ದಾರೆ ಸರ್. ನಾನು ನಮ್ಮ ವಿಡಿಯೋಗೆ ಖಂಡಿತ ಪ್ರತಿಕ್ರಿಯೆ ಕೊಡ್ತೀನಿ ಸರ್, ಕೊಡಬೇಕು. ಆದರೆ ಈ ಹೊಟ್ಟೆಪಾಡು ಸರ್, ಏನು ಮಾಡ್ತೀರಾ, ತಮ್ಮಷ್ಟು ಪುರ್ಸೊತ್ತಾಗಿಲ್ಲ ನಾನು. <clears throat> ಒಂದು ಎರಡನೇದು, ತಾವೇನು ಹೇಳಿದಿರಿ ಅದಕ್ಕೆ ಸಂಬಂಧಪಟ್ಟಂಗೆ ಸರ್, ಇಲ್ಲಿದೆ 2018 ಡಿಸೆಂಬರ್ದು 6ನೇ ಸಮ್ಮೇಳನ ನಮ್ಮ ಫೆಡರೇಷನ್ದು. ತಾವೇನು ಮಾತಾಡಿದ್ರಿ ಕೆಲವಕ್ಕೆ, ಅದಕ್ಕೆ ಇದರಲ್ಲಿ ಅದಕ್ಕೆ ಉತ್ತರ ಇದೆ. ಇದನ್ನ ಇಟ್ಕೊಂಡು ನಾವು ಖಂಡಿತ ವೀಡಿಯೋ ಮಾಡ್ತೀನಿ. ನನಗೊಂದು 3-4 ದಿನ ಟೈಮ್ ಕೊಡಿ. Thank you sir.